ನಮಸ್ತೆ ವೀಕ್ಷಕರೇ, ನಿಮ್ಮಿಂದ ಯಾರಾದರೂ ದೂರ ಆಗಿದ್ದರೆ ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ, ಯಾರು ನಿಮ್ಮ ನಂಬರ್ನ ಬ್ಲಾಕಿಗೆ ಹಾಕಿದ್ದಾರೆ, ಯಾರು ಫೋನ್ ಮಾಡ್ತಾ ಇಲ್ಲ, ಅವರಾಗಿ ಫೋನ್ ಮಾಡಬೇಕು ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣು, ಒಂದು ಲವಂಗ ಮತ್ತು ಕಪ್ಪು ದಾರವನ್ನು ತಗೋಬೇಕು. ವೀಕ್ಷಕರೇ, ತಗೊಂಡು ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ಮನಸ್ಸಿನಲ್ಲಿ ಹೇಳಿ ಆ ನಿಂಬೆಹಣ್ಣಿನ ಮೇಲೆ ಬರೀಬೇಕು. ಬರೆದು ವೀಕ್ಷಕರೇ, ಈ ಮಂತ್ರ ಹೇಳಿ ಒಂದು ಲವಂಗವನ್ನು ಆ ನಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಚುಚ್ಚಬೇಕು. ಏನಪ್ಪ ಮಂತ್ರ ಅಂದರೆ, ಓಂ ಕಾಮ ಮೋಹಿನಿ ಸಮ್ಮೋಹಿನಿ, ಅವರ ಹೆಸರನ್ನು ಹೇಳಿ ಕುರು ಕುರು ಸ್ವಾಹ ಹೇಳಿ ವೀಕ್ಷಕರೇ, ಲವಂಗವನ್ನು ಚುಚ್ಚಿ ಕಪ್ಪು ದಾರದಲ್ಲಿ ಕಟ್ಟಬೇಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಕಟ್ಟಿ ವೀಕ್ಷಕರೇ, ಒಂದು ರಾತ್ರಿ ನಿಮ್ಮ ಹತ್ರ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಅವರು ಇರುವಂಥ ದಿಕ್ಕಿನಲ್ಲಿ ಸುಡಬೇಕು. ವೀಕ್ಷಕರೇ, ಸುಡಿ. ಯಾರು ದೂರ ಆಗಿದ್ದಾರೆ, ಯಾರು ಬಿಟ್ಟು ಹೋಗಿದ್ದಾರೆ, ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಮಾಡಿ. ನಮಸ್ಕಾರ.